ಆತ್ಮೀಯ ಬಂಧುಗಳೇ, ಇವತ್ತು ಸಿಂದಗಿ ನಗರದಲ್ಲಿ 842/2 ನಲ್ಲಿರುವಂಥ 84 ಕುಟುಂಬಗಳು ಇವತ್ತು ಬೀದಿ ಪಾಲಿಯಾಗಿದ್ದು ನಾವು ನೀವೆಲ್ಲರ ಕಣ್ಣಾರೆ ನೋಡಿದ್ದೇವೆ. ಬಹುಶಃ ಇದಕ್ಕೆ ನಿನ್ನೆ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾನು ಹಕ್ಕುಪತ್ರ ಹಂಚಿಲ್ಲ, ಇದಕ್ಕೆ ನಾನು ಜವಾಬ್ದಾರಲ್ಲ ಎಂಬ ಜವಾಬ್ದಾರಿ ರೀತಿಯಿಂದ ಮಾತನಾಡುವುದು ಬಿಟ್ಟು ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. ಯಾರೇ ಆಗಲಿ, ಈಗಿನ ಜನಪ್ರತಿನಿಧಿಗಳವರು ಈ ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಶಾಸಕರು ಹಕ್ಕುಪತ್ರ ಹಂಚಿರಬಹುದು. ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು, ಇವತ್ತು ಕಿತ್ತು ಆದರೂ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ಆ ಅಮಾಯಕ ಜನರು ಸಾಲ ಸೂಲ ಮಾಡಿಕೊಂಡು ಅನೇಕ ದುಡಿದು ಇವತ್ತು ಮನೆಗಳನ್ನು ಕಟ್ಟಿಕೊಂಡಿದ್ದರು. ಬಹುಶಃ ಅಲ್ಲಿ ಅನೇಕ ಬಡತನ ರೇಖೆಯಲ್ಲಿರುವಂಥ ಇವತ್ತು ಜನರು ವಾಸಿಸ್ತಾ ಇದ್ದರು. ಇವತ್ತು ಮೂಲವಾಗಿ ಆ ಸರ್ವೆ ನಂಬರು 842, ಅದು ಒಟ್ಟು ಮೂಲ 17 ಎಕರೆ 30 ಗುಂಟೆ ಅದು ಮೂಲದು. ಅದು ಎಲ್ಲೆಂದ್ರೆ ಒಂದು ಡ ನಂಬರ್ ಹೇಳ್ತದೆ 10780. ಈ ಡ ಹೇಳ್ತದೆ 4/5/1972ರಲ್ಲಿ ಚಂದ್ರಾಮಪ್ಪ, ಶರಣಪ್ಪ, ಶಂಕರಪ್ಪ, ತಂದೆ ಮಲ್ಲಪ್ಪ ಅಗಸರ್ 842 ಬಾರ್ ಪೈಕಿ 8 ಗುಂಟ 8 ಎಕರೆ 35 ಗುಂಟ, 10 ಗುಂಟ ಖರಾಬ್ ಇರ್ತದೆ. ಉಳಿದ ಜಮಾನು 8 ಎಕರೆ 25 ಗುಂಟ ಇರ್ತದೆ. ಇದು ಯಾರು ಅಗಸರ್ ಹೆಸರಲ್ಲೇ 8 ಎಕರೆ ಇರ್ತದೆ. 36/1972ರಂದು ಖರೀದಿಯಾಗಿದೆ. ಇದು ಯಾರು ಖರೀದಿ ಮಾಡಿದ್ದಾರೆ? ಮರಬಿಗಿ ಅಬ್ದುಲ್ ಖಾದರ್ ಕರ್ಜಿ ಅವರು 1,000 ರೂಪಾಯಿಗೆ ಖರೀದಿ ಮಾಡುತ್ತಾರೆ 8 ಎಕರೆ 35 ಗುಂಟೆ. ಯಾರು ಅಗಸರ್ ಅವರ ಕಡೆಯಿಂದ ಈ ಕರ್ಜಿಯವರು 1972ರಲ್ಲಿ ಖರೀದಿ ಮಾಡ್ತಾರೆ. ಇನ್ನೊಂದೇ ಹೇಳ್ತದೆ 15803. ಇದು ಹೇಳ್ತದೆ 5/6/1981ರಲ್ಲಿ ಮರಬಿಗಿ ಅಬ್ದುಲ್ ಖಾದರ್ ಕರ್ಜಿ ಇವರು ಸಿದ್ದರಾಮಪ್ಪ ಈರಪ್ಪ ಕುರುಡೆ ಇವರಿಗೆ 842 ಒಂದರ ಪೈಕಿ ಕ್ಷೇತ್ರ 4 ಎಕರೆ ಖರೀದಿ ನೀಡಿರುತ್ತಾರೆ. ರೂಪಾಯಿ 4,000 ರೂಪಾಯಿ ಯಾರು ಇವರು ಕುರುಡಿ ಅವರಿಗೆ ಖರೀದಿ ಕೊಡ್ತಾರೆ. ಯಾರು? ಕರ್ಜಿ ಅವರು ಕೊಡ್ತಾರೆ.
ಇನ್ನೊಂದು ಡೇ ಹೇಳ್ತದೆ 16/592, 3/4/1984ರಲ್ಲಿ 842/1ರ ಪೈಕಿ 4 ಎಕರೆ ಸಿದ್ದರಾಮಪ್ಪ ಈರಪ್ಪ ಕುರುಡಿ ಇವರು ಮಲ್ಲಪ್ಪ ಚನ್ನವೀರಪ್ಪ ಮನಗುಳಿ ಇವರಿಗೆ ಖರೀದಿ ನೀಡುತ್ತಾರೆ ರೂಪಾಯಿ 40,000. ಕುರುಡಿಯವರಿಂದ ಮನಗುಳಿಯವರು ಖರೀದಿ ಮಾಡ್ತಾರೆ 4 ಎಕರೆ. ಇನ್ನೊಂದು ಹೇಳ್ತದೆ 3/11/1984ರಲ್ಲಿ ಸರ್ವೆ ನಂಬರ್ 842ರ ಪೈಕಿ 4 ಎಕರೆ 35 ಗುಂಟೆ ಸೈಫನ್ ಸಾಬ್ ಚಾಂದಗಿ ಬನ್ನಟ್ಟಿ ಇವರು 26/10/1984ರಲ್ಲಿ ಚನ್ನಮಲ್ಲಪ್ಪ ವೀರಪ್ಪ ಇವರಿಗೆ ಖರೀದಿ ನೀಡುತ್ತಾರೆ. ಇದು 40,000. ಒಂದು ಬನ್ನಟ್ಟಿಯಿಂದ ಖರೀದಿ ಮಾಡ್ತಾರೆ, ಒಂದು ಕುರುಡೆಯಿಂದ ಖರೀದಿ ಮಾಡ್ತಾರೆ. 4 ಎಕರೆ 4 ಎಕರೆ. ಇನ್ನೊಂದು ಹೇಳ್ತದೆ 16/853ರಲ್ಲಿ 12 ಸರ್ವೆ ನಂಬರ್ 12ರಲ್ಲಿ ಇಲ್ಲ 16/853 ಏನು ಹೇಳ್ತದ, ಫಾರ್ಮ್ ನಂಬರ್ 12 ಯಾರು ಮನೆಗಳವ್ರು ತುಂಬ್ತಾರೆ. ಫಾರ್ಮ್ ನಂಬರ್ 12 ತುಂಬಿ ಜಮೀನು ದಿನಾಂಕ 30/12/1985ರಲ್ಲಿ 842/ಅ ಕ್ಷೇತ್ರ 4 ಗುಂಟೆ ಅ ಖರಾಬ್ 35 ಗುಂಟೆ ಮಲ್ಲಪ್ಪ ಚನ್ನವೀರಪ್ಪ ಮನಗುಳಿಯವರು 842 ಕ್ಷೇತ್ರ 4 ಎಕರೆ 35 ಗುಂಟೆ ಅ ಖರಾಬ್ 36 ಗುಂಟೆ ಸಿದ್ದರಾಮಪ್ಪ ಕುರುಡಿಗೆ ಉಳಿತದ. 4 ಎಕರೆ 35 ಗುಂಟೆ ಮೇಲೆ 36 ಗುಂಟೆ ಯಾರಿಗೆ ಉಳಿತದ ಕೋಟ್ ಅ ಖರಾಬ್. ಈ ಪ್ರಕಾರ 353 ಡ ಪ್ರಕಾರ ದಿನಾಂಕ 19/6/1991ರಲ್ಲಿ ಮಲ್ಲಪ್ಪ ಚನ್ನಮಲ್ಲಪ್ಪ ವೀರಪ್ಪ ಮನಗುಳಿಯವರು ಕ್ಷೇತ್ರ 842/2ರ ಕ್ಷೇತ್ರ 8 ಎಕರೆ 35 ಗುಂಟೆ 842 ಒಂದರ ಪೈಕಿ 4 ಗುಂಟೆ ಅಂದರೆ ಟೋಟಲ್ ಎಷ್ಟಾಯ್ತು? 8 ಎಕರೆ 35 ಗುಂಟೆ, 35 ಗುಂಟೆ ಒಂದು, 4 ಎಕರೆ ಒಂದು, ಒಟ್ಟು ಅದು 12 ಎಕರೆನೇ ಆಗ್ತದೆ. ಸಿದ್ದರಾಮಪ್ಪ ವೀರಪ್ಪ ಕುರುಡಿಯವರು 4 ಎಕರೆ ಕೊಡ್ತಾರೆ ಮತ್ತೆ ಅವ್ರಿಗೆ. ಹೀಗೆ ಒಟ್ಟು 847ರ ಪೈಕಿ 5 ಗುಂಟೆ ಒಟ್ಟು ಕ್ಷೇತ್ರ. ಒಟ್ಟು ಇದರಲ್ಲಿ ಭೂ ಸ್ವಾಧೀನ ಇದನ್ನು 842/2 ಪೈಕಿ 4 ಎಕರೆ 35 ಖರಾಬ್ 5 ಗುಂಟೆ ಇದ್ದು ಒಟ್ಟು ಕ್ಷೇತ್ರ 5 ಎಕರೆ 5, ಇನ್ನೊಂದು 842 1ರ ಪೈಕಿ 4 ಎಕರೆ, 842 ಪೈಕಿ 35 ಗುಂಟೆ ಭೂ ಸ್ವಾಧೀನ ಮೂಲಕ 16/1/95ರಲ್ಲಿ ಕಂದಾಯ ನಿರೀಕ್ಷಕರು ಪುರಸಭೆಗೆ ಕಬ್ಜಾ ಕೊಡಿಸಿದ್ದು ಒಟ್ಟು 9 ಎಕರೆ 35 ಗುಂಟ. ಅವತ್ತು ಭೂ ಸ್ವಾಧೀನ ಮುಖಾಂತರ ಯಾರು ಕಂದಾಯ ನಿರೀಕ್ಷಕರು ಪುರಸಭೆಗೆ ಕಬ್ಜಾ ಕೊಡ್ತಾರೆ.
ಈ ಪಾಯಿಂಟ್ ಇನ್ನೊಮ್ಮೆ ಹೇಳಿ.
16/1/1995ರಲ್ಲಿ ಕಂದಾಯ ನಿರೀಕ್ಷಕರು ಪುರಸಭೆಗೆ ಕಬ್ಜಾ ಕೊಡಿಸಿದ್ದು ಒಟ್ಟು 9 ಎಕರೆ 35 ಗುಂಟ. ಅಲ್ಲಿಂದ PT sheet ಇಸಾ ದಿನಾಂಕ 18/3/2025ರ ಪ್ರಕಾರ 842/ಅ, 842 ಅ ಬ ಹಾಗೂ 4 3 ಒಬ್ಬ ಈ ರೀತಿ ಇವತ್ತಿನ ಪಾಣಿ ನೋಡಿದ್ರೆ ಹಿಂದೆ ಪಾಣಿ ಸಹ ಪ್ರಕಾರ 842 ಅ 1ರ ಪ್ರಕಾರ ಸಿದ್ದರಾಮಪ್ಪ ಈರಪ್ಪ ಕುರುಡಿಯವರು 4 ಎಕರೆ 1 ಗುಂಟ ಖರಾಬ್ 1 ಗುಂಟ, ಒಟ್ಟು ಕ್ಷೇತ್ರ 3 ಎಕರೆ 39 ಗುಂಟೆ. ಪುರಸಭೆ ಸ್ವಾಧೀನ ಆಗಿದ್ದು 30 ಕ್ಷೇತ್ರ ಪುರಸಭೆ ಸ್ವಾಧೀನ ಆಗಿದ್ದು 35 ಗುಂಟ, ಪುರಸಭೆ ಸ್ವಾಧೀನ ಆಗಿದ್ದು 4 ಎಕರೆ, ಸೈಪನ್ ಸಾಬ್ ಮೂಲಕ ಅಬ್ದುಲ್ ಖಾದರ್ ಕರ್ಜಿಗೆ ಅವರದು 2 ಎಕರೆ 10 ಗುಂಟ. ಇದು 30/9/2000 ಉಪವಿಭಾಗ ಅಧಿಕಾರಿಗಳ ಆದೇಶ ಏನಾಗ್ತದಂದ್ರೆ, ಅವರು 2 ಎಕರೆ 10 ಗುಂಟೆ ಕರ್ಜಿಯವರು ನನ್ನ ಹೆಸರಲ್ಲೇ RTC ಮಾಡತ್ ಹೇಳಿ ಇವತ್ತು ಯಾರು ನಮ್ಮ ಇವ್ರಿಗೆ AC ಅವರಿಗೆ ಅಪೀಲ್ ಹೋಗ್ತಾರೆ. ಅಪೀಲ್ ರಿಜೆಕ್ಟ್ ಆಗ್ತದೆ. ಅಪೀಲ್ ರಿಜೆಕ್ಟ್ ಆದ ಮೇಲೆ ಅವರು ಮುಂದೆ ಪುರಸಭೆ ಸ್ವಾಧೀನ 5 ಎಕರೆ, ಮತ್ತೆ ಪುರಸಭೆಯವರು 5 ಎಕರೆ ತಗೋತಾರೆ. ಅದರಲ್ಲಿ 1 ಎಕರೆ ಕೋರ್ಟ್ ಖರಾಬ್ ಇದೆ, ಕ್ಷೇತ್ರ 4 ಎಕರೆ ಉಳಿತದ. ಈ ರೀತಿ ಮಲ್ಲಪ್ಪ ಚನೂರು ಮನಗೂಳಿಯವರು 3 ಎಕರೆ 35 ಗುಂಟ ಅಖರಾಬ 36 ಗುಂಟೆ ಎಲ್ಲನೂ ಸ್ವಾಧೀನ ಮಾಡ್ಕೊಂಡ ಮೇಲೆ ಒಟ್ಟು ಕ್ಷೇತ್ರ ಒಂದು ಖರಾಬ್ ಎಟ್ಟದಂದ್ರೆ 1 ಎಕರೆ 37 ಗುಂಟ ಜಮೀನು, ಒಟ್ಟು ಕ್ಷೇತ್ರ 17 ಎಕರೆ 30 ಗುಂಟ. ಭೂ ಸ್ವಾಧೀನ ಆಗಿದ್ದು 15 ಎಕರೆ 20 ಗುಂಟ, ಭೂ ಸ್ವಾಧೀನ ಆಗಿದ್ದು 15 ಎಕರೆ 20 ಗುಂಟ, ಖಾಸಗಿ ಜಮೀನು 2 ಎಕರೆ 10 ಗುಂಟ. ಈ ರೀತಿ ಅದು ಒಂದು ಹಿನ್ನೆಲೆ ಇವತ್ತು ಆ ಜಮೀನದ ಹಿನ್ನೆಲೆ ಇದೆ. ಬಹುಶಃ ಇದನ್ನು ನೋಡಿದಾಗ ಅವತ್ತಲ್ಲಿ ಇಲ್ಲಿ ವಾಸಿಸುವಂತಹ ಬಡ ಜನರು ಇವತ್ತು ನಿರ್ಗತಿಕರಾಗಿ ಇವತ್ತು ಬೀದಿಪಾಲಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು. ನೇರವಾಗಿ ಪಾರ್ಟಿ ಮಾಡಿ ನೀವು ಹಕ್ಕುಪತ್ರ ಕೊಟ್ಟವರು ಮುನ್ಸಿಪಾಲ್ಟಿ ಅವರೇ, ನೀರಿನ ಸೌಲಭ್ಯ ಕೊಟ್ಟವ್ರು ನೀವೇ, ಕರೆಂಟ್ ಸೌಲಭ್ಯ ಕೊಟ್ಟವ್ರು ನೀವೇ, ಅಲ್ಲಿ CC ರಸ್ತೆ ಮಾಡಿದಿರಿ, ನಮ್ಮ ಟ್ಯಾಕ್ಸ್ ತುಂಬಿಕೊಂಡಿದ್ರಿ, 24 ವರ್ಷ ಟ್ಯಾಕ್ಸ್ ತುಂಬಿಕೊಂಡಿದ್ರಿ. ಇವೆಲ್ಲವರೂ ಸೌಲಭ್ಯ ಪಡ್ಕೊಂಡು ನಮ್ಗೆ ಕಿತ್ತು ಯಾಕೆ? ಅದಕ್ಕೆ ನೀವೇ ಹೊಣೆ. ಅದಕ್ಕಾಗಿ ನಿಮ್ಮನ್ನು ಪಾರ್ಟಿ ಮಾಡ್ತಿದ್ದೀರಿ. ನೇರವಾಗಿ ಪುರಸಭೆಯವರಿಗೆ ಪಾರ್ಟಿ ಮಾಡಿ ಇವತ್ತು ಹೈಕೋರ್ಟ್ನಲ್ಲಿ ನಾವು ರಿಟ್ ಅಪೀಲ್ ಮಾಡ್ತೀವಿ. ಸರ್ಕಾರ ನಿಮ್ದಿದೆ, ಹಕ್ಕುಪತ್ರ ಹಂಚಿದವರು ಕಾಂಗ್ರೆಸ್ ಸರ್ಕಾರ, ಈ ಕಿತ್ತವರು ನೀವು ಕಾಂಗ್ರೆಸ್ ಸರ್ಕಾರ. ಯಾವ ರೀತಿ ಇವತ್ತು ಇದು ಜನ ಇವತ್ತು ಬೀದಿ ಪಾಲಾಗಿ ಹೋಗ್ತಾ ಇದ್ದಾರೆ. ಸಮಸ್ಯೆ ಹೊಲದ ಮನೆಗಳ ಸಮಸ್ಯೆ ಇದ್ದಾಗ ಮನೆಗಳ ವಾಸನೆ ಇತ್ತಲ್ಲಿ. ಇಲ್ಲವ್ರು ನಾವು ನಮ್ಗೆ ಗೊತ್ತಿಲ್ಲ, ಇದು 15 ಎಕರೆ ಮಂಗಳೂರು ಹೆಸರಲ್ಲೇ ಇದೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಯಾವ್ದು ವಾಸನೆ ಅದು. ಉದ್ದೇಶ ಅಂದ್ರೆ ಏನು ಸರ್ ಅದು? ಇದರಲ್ಲಿ ಪುರಸಭೆಯವರು ಅಲಕ್ಷ್ಯತನ, ಬಹುಶಃ ಅವರು ಕೂಡ ಶಾಮೀಲಾಗಿದ್ದಾರೆ. ಯಾರು ಆ ಮನೆ ಓನರ್ ಕೂಡ ಇವತ್ತು ಶಾಮೀಲಾಗಿ ಕೆಲಸ ಮಾಡಿದ್ದಾರೆ. ಪುರಸಭೆಯವರು ಶಾಮೀಲಾಗಿ ಆ 84 ಕುಟುಂಬಗಳಿಗೆ ಇವತ್ತು ಬೀದಿ ಪಾಲು ಮಾಡುವಂಥ ಕೆಲಸ ನೇರವಾಗಿ ಹೊಣೆಗಾರ ಪುರಸಭೆಯವರು. ಇವತ್ತು ಅಲ್ಲಿ ಕೊಟ್ಟಾರೆ ಹಿಂದೆ ರೋಡಿಗೆ ಅದು ಉಪ್ಪಿನವ್ರ ಮನೆ ಬಿಲ್ಡಿಂಗ್ ಕಟ್ಲತ್ತಾರ. ಅದು ಗುಣಾರ ಇರೋದು. ಇದು ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು. ಅಲ್ಲೊಂದು ವಿರಕ್ತ ಮಠದ ಹಿಂದೆ ಕೊಟ್ಟಾರ, ಅದು ಮರ್ಕೊಂಡ್ರು. ಅದು ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು, ವಿರಕ್ತ ಮಠ ಕೊಟ್ಟಿದ್ದು, ಶಿಕ್ಷಣ ಸಂಸ್ಥೆ ಕೊಟ್ಟಿದ್ದು. ನೋಡಿ, APMC ಜಾಗ ತೊಗೊಂಡ್ರು, ಅಲ್ಲಿ ಪಾರ್ಟಿ ಆಫೀಸ್ ಮಾಡ್ತಾರೆ. ನಾನು 10 ವರ್ಷ ಮೇಲೆ ಎಲ್ಲಿ ಒಂದು ಜಾಗ ಕೊಟ್ಟಿದ್ದು ಹೇಳ್ರಿ, ನಾನು ಸಿಂದಗಿಯಾಗ ಎಲ್ಲರೂ ಕಬಳಿಸಿದ್ದು ಒಂದು ಒಂದೇ ಒಂದು ಉದಾಹರಣೆ ಹೇಳ್ರಿ. ಇದು ಯಾವುದು ನಮ್ಮ ವಿವೇಕಾನಂದ ಸರ್ಕಲ್ ಹೋಗ್ಕಾರ ಒಳ ಚರಂಡಿ ಸತಿಗೆ ಹಿಂಗೆ ವಾಂಕ್ ಹೋತು, ಒಳ ಚರಂಡಿ ಸತಿಗೆ ವಾಂಕ್ ಹೋತು. ಯಾಕೆ ಒಳ ಒಳ ವಾಂಕ್ ಹೋತು ನೀರು ತಗೋಕು. ಇಲ್ಲೆಲ್ಲ ಒಂದು ಲೈನ್ದಾಗ ಹೋಗ್ತದ, ಅಲ್ಲಿ ಹೋಗೋಣ ಹೈಸ್ಕೂಲ್ ಮುಂದೆ ಹೋಗೋಣ ವಾಂಕ್ ಹೋತು, ಒಳಗೆ ಈ ಕಡೆ ಬರ್ತದೆ, ಆ ಕಡೆ ಬರ್ತದೆ. ಇದೆಲ್ಲ ಶಾಸಕರ ವರ್ತನೆ. ಎಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳಾರ ಅವರೆಲ್ಲ ಅವ್ರ ಕಾಂಪ್ಲೆಕ್ಸ್ಗಳು ಎಲ್ಲೂ ಕೆಡವಿಲ್ಲ. ಕೇವಲ ಶೆಡ್ ಹೊಡ್ಕೊಂಡು ಬಡವರ ಜನರು ಆ ಬೀದಿ ವ್ಯಾಪಾರಸ್ಥರಂತ ಅವರನ್ನ ಕೆಡವ್ಯಾರ. ಪಟ್ಟಭದ್ರ ಹಿತಾಸಕ್ತಿ ಯಾರನ್ನೂ ಕೆಡವಿಲ್ಲ. ಹಾಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ.